ಫ್ರೆಂಡ್ಸ್, ಏನಾಯ್ತು ಜಿಂದಗಿ ಒಳಗ ಹೊಲ ತಗೋಬೇಕು, ಇಂಡಿ ಒಳಗ ಹೊಲ ಒಂದಿಲ್ಲ ಎರಡಿಲ್ಲ ಹತ್ತವ, ಎಲ್ಲೇ ಪ್ಲಾಟ್ ಹಾಕ್ಬೇಕು, ಎಲ್ಲ ನಮಗೆ ಗೊತ್ತವ. ಮತ್ತ ಅಟ್ಟೆ ಇಲ್ರಿ, ಆರಾಮಿದ್ದೀರಿಲ್ರಿ, ಇಲ್ಲಂದ್ರಿ ನಿತ್ತು ಹೊಯ್ಕೋರಿ ಹೊಯ್ಕೋರಿ ಸಮಾಜ ಮಾಡ್ಲಕತ್ತೀನಿ, ಮನಸ್ಸು ಮ್ಯಾಲ ತಗೋಬ್ಯಾಡ್ರಿ. ಇವತ್ತು ನಾ ನಿಮ್ಗೆ ತೋರಿಸ್ಲಾಕತ್ತೀನಿ ಭಾಳ ಚಲೋ ಚಲೋ ಅರ್ಬಿ ನಮ್ಮ ಕಡೆ ಹೆಂಗೆ ಇರ್ತೋ, ಏನ ಏನ ಇರ್ತೋ, ಯಾ ಏನಾದ ಎಲ್ಲ ಎಲ್ಲ ತೋರಿಸ್ತೀನಿ ರೀ ನಿಮಗೆ. ಈಗ ನೋಡ್ರಿ, ಮೊದಲು ನಿಮಗೆ ತೋರಿಸ್ತೀನಿ ರೀ. ಇದು ನಮ್ಮದು two forty G S M loop night down shoulder T shirt. ಇದು ಟಿ ಶರ್ಟ್ ಅದಾವ ಇಲ್ರಿ, ಫುಲ್ ಗಿಚ್ಚಿರ್ತಾವ್ರಿ. ಇದು ಉಟ್ಕೊಂಡಂದ್ರೆ ನಿಮ್ಗೆ ಕಾಣಿಸ್ತವ್ರಿ, ಏ ನಾ ಏನು ಹೀರೋ ಇದ್ದೀನೋ ಇಟ್ಟು ಚಲೋ ಕಾಣಿಸ್ಲಾಕತ್ತ ಅಂತ ಕಾಣಿಸ್ತದ ರೀ. ಇದು ನೋಡ್ರಿ, ಫಸ್ ಫುಸ್ ಹತ್ತು ನಿಮಿಷ ಬಿಟ್ಟು ಫಸ್ ಅಂತ ಹೊಡ್ತಾರ್ರಿ. ಹೌದು, ಮತ್ತೆ ಇಲ್ಲೇ ಸ್ಟ್ಯಾಂಡ್ ಆದ್ರಿ, ಇದು ಸ್ಟ್ಯಾಂಡ್ ತಗೊಂಡ ಇಲ್ಲೇ ಇಡ್ತೀನಿ ರೀ. ನಮ್ದು daily vlog ಬರ್ತಾವ್ರಿ, ಈಗ ಕಂಟಿನ್ಯೂ ವಿಡಿಯೋ ಬರ್ತಾವ್ರಿ. ನೀವು ಕಂಟಿನ್ಯೂ ನೋಡ್ಬೇಕ್ರಿ, ನೀವು ಕಂಟಿನ್ಯೂ ಫಾಲೋ ಮಾಡ್ಬೇಕ್ರಿ. ಇವತ್ತಾದ್ರಿ ಮಂಗಲ ಮಂಗಲ್ ದಿವಸ ಭಾಳ ಭಾ ಹೊರಗೆ ಭಾರ ಅಂದ್ರೆ ಹೊರಗೆ ರೀ, ಹೊರಗೆ ಪಬ್ಲಿಕ್ ಎಟ್ಟ ಅದ್ರಿ, ಎಟ್ಟು ಇರ್ತೋ, ಎಟ್ಟು ಡೇಂಜರ್ ಇರ್ತೋ, ಎಟ್ಟು ಚೈ ಚುಯ್ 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 ಅವಾಜ್. ಈಗ ಅವಾಜ್ ನೋಡ್ರಿ, ಏನೂ ಬರ್ಲಾಕತ್ತಿದ್ದಿಲ್ರಿ, ಅವಾಜ್ ಫುಲ್ ಸೈಲೆಂಟ್ ಆದಿಲ್ರಿ. ಈಗ ನೋಡ್ರಿ ಹೊರಗೆ ತೊಗೊಂಬರ್ತೀನಿ ರೀ ನಿಮಗೆ, ಹೊರಗೆ ತೊಗೊಂಡು ಹೋಗ್ತೀನಿ ರೀ. ಅಲ್ಲೇ ನೋಡ್ರಿ ಅವಾಜ್ ಭಾಳ ಅಂದ್ರೆ ಭಾಳ ಗುಂಜ್ ಖತರ್ನಾಗ ಹೊಲಸ್ ಅವಾಜ್ ಬರ್ತಾವ್ರಿ ಫುಲ್. ಈಗ ನೋಡ್ರಿ ನೋಡ್ರಿ ಪೀ ಪಾ ಪೂ ಕರ್ರ ಕುರ್ರ ಇಲ್ಲೇ ತೋರಸ್ತೇನೆ ನೋಡ್ರಿ. ಈಗ ನೋಡ್ರಿ ನೋಡ್ರಿ ಇದು ಬಂಗಲ್ ಬಜಾರ್. ಇನ್ನ ಪಬ್ಲಿಕ್ ಕಡಿಮೆ ಆದ್ರಿ, ಇನ್ನ ಬರ್ತಾವ್ರಿ, ಸಂಜೆಗೆ ಬರ್ತಾವ್ರಿ, ಎಲ್ಲ ಕೆಲಸ ಮುಗಿದ ಮೇಲೆ ಬರ್ತಾವ್ರಿ ಇವ್ರು ಎಲ್ಲರೂ. ಅವ ನೋಡ್ರಿ ಗಾಡಿ ಅಂತ ಡೇಂಜರ್ ಫೈಟಿಂಗ್ ಹೊಡ್ಕೊಂಡು ಹೋಗ್ಲಾಕತ್ತಾನ, ಟಪ್ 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 ಅಂತ ಫುಲ್ ಪಬ್ಲಿಕ್ ಇರ್ತಾವ್ರಿ. ಇನ್ನ ಇದು ಕಡಿಮೆ ಆದ್ರಿ. ಇನ್ನ ಇದು ನೋಡ್ರಿ ಮಹಾವೀರ್ ಸರ್ಕಲ್, ಇದು ಇದು ನಮ್ದು ಮಹಾವೀರ್ ಸರ್ಕಲ್. ಇಲ್ಲೇ ಬಂದಂದ್ರೆ ಇದು ಸ್ಟೈಲಿಶ್ ಶಾಪ್ ಕಾಣಿಸ್ತವ್ರಿ. ಇದು ನಮ್ದು ಸ್ಟೈಲಿಶ್ ಶಾಪ್ ಕಾಣಿಸ್ತವ್ರಿ. ಇದು ನೋಡ್ರಿ ನಮ್ದು ಸ್ಟೈಲಿಶ್ ಶಾಪ್. ಈಗ ಒಳಗ್ ನೋಡ್ರಿ, ಆ ತಡ್ರಿ ಅವಾಜ್ ಅವಾಜ್ ಆ ಈಗ ಅವಾಜ್ ಇಲ್ಲ, ಏನೂ ಇಲ್ಲ. ಮತ್ತು ಫುಲ್ ಕೋಲ್ಡ್, ಯಾಕಂದ್ರೆ ಎ ಸಿ ಹಚ್ಚಿನ್ರಿ, ಐವತ್ತು ಲಕ್ಷ ಕೊಟ್ಟು ಒಂದು ಎ ಸಿ ಹಚ್ಚಿನ್ರಿ. ಅಲ್ಲೇ ಇಲ್ಲಿ ಕಾಣಿಸ್ಲಾಕತ್ತವ ಇಲ್ರಿ, ಭಾಳ ಚಲೋ ರೀ. ಅಣ್ಣ ಇಲ್ಲಿ ನೀವು ಬಂದು ಕುಂದರ್ರಿ, ನೀವು ನಿಮ್ಗೆ ಗೊತ್ತಾಗ್ತವ ನೋಡ್ರಿ ಎ ಸಿ ಅಂದ್ರೆ ಏನು ಎ ಸಿ. ಇದು ಎ ಸಿ ಹಿಮಾಲಯನ್ ಪಹಾಡ್ ಮ್ಯಾಲ ಅದರ್ಲಿಂದ ಬರ್ಲಾಕತ್ತವ್ರಿ ಇದು ಎಲ್ಲ ಗಾಳಿ ನೋಡ್ರಿ. ಇನ್ನ ಊಟ ಮಾಡಕ್ ಹೋಗಿಲ್ರಿ ನಾ, ಈಗ ಊಟ ಮಾಡಕ್ ಹೋಗ್ಬೇಕ. ಇದು ಹೊಸ ಹೊಸ ಕಟ್ ಹೊಡೆದಿದ್ರಿ, ಈಗ ನೆಕ್ಸ್ಟ್ ಟೈಮ್ ಪೂರ್ತಿ ಬಿಡ್ತೇನೆ ರೀ. ಚಲೋ ಸ್ವಲ್ಪ ಚಲೋ ಕಾಣಿಸ್ತಾವ್ರಿ ಅದೇ. ಮತ್ತು ನೋಡ್ರಿ ನಮ್ಮ ಕಡೆ ಚೊಣ್ಣಿನೂ ಅದಾವ್ರಿ, ಚೊಣ್ಣಿ ಇದು ಇದು ಚೊಣ್ಣಿ ಅದಾವ್ರಿ. ಇದು ಎಲ್ಲ ಕಲರ್ ಕಲರ್ ಚೊಣ್ಣಿ. ನಿಮಗೆ ಚೊಣ್ಣಿ ಬೇಕಂದ್ರೆ ನೀವು ಬರ್ಬೇಕ್ರಿ ನಮ್ಮ ಅಂಗಡಿಗೆ. ಎಲ್ಲೇ ಅದ ಮಹಾವೀರ್ ಸರ್ಕಲ್ ಸ್ಟೈಲಿಶ್ ಶಾಪ್. ಮತ್ತು ಅಟ್ಟೆ ಇಲ್ರಿ, ರೆಗ್ಯುಲರ್ ಯೂಸಿಗೆ ನಿಮಗೆ ಟೀ ಶರ್ಟ್ ಬೇಕಾ ಅದೂ ಅದಾವ್ರಿ. ಚಲೋ ಚಲೋ ಎಲ್ಲ ಬೇರೆ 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 ಬೇರೆ. ಇದು ನೋಡ್ರಿ ಫುಲ್ ಜಪ್ಪು ಜುಪ್ಪು ಫುಲ್ ಖತರ್ನಾಕ್ ಗಿಚ್ಚೆ, ಫುಲ್ ಡಿ ಜೆ. ಏ ನೈಟ್ಗೆ ಏ ಡಗ್ಗನಕನ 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 ಈ ಹಂಗ ಅದಾವ್ರಿ. ಎಲ್ಲ ಎಲ್ಲ ಟೈಪ್ ಅದಾವ್ರಿ, ಎಲ್ಲ ತರ್ತೀನಿ ನಾ. ಏನೇನು ಟ್ರೆಂಡ್ ಬರ್ತಾವಿಲ್ರಿ ಅದು ಎಲ್ಲ ನಾ ತರ್ತೀನಿ ರೀ. ನೀವು ನಿಮ್ದು ಕೆಲಸ ಏನಾದ್ರಿ ಇಲ್ಲೇ ಬಂದು ಕ ಅರ್ಬಿ ತೊಗೋಬೇಕ್ರಿ. ಬರೇ ಏಟಿ ಏಟಿ ನೋಡ್ರಿ, ಏಟಿ ಬಿದ್ದಾನ ಬರೇ ಕೇನ್ ಇತ್ತಾನ. ಈಗ ಅದನ್ನು ತಗತೀನಿ ರೀ. ಒಂಬತ್ತಿಗೆ ಯಾವಾಗ ಆಗ್ತಾವ ಇಲ್ರಿ ಅವಾಗ ಇದು ಬಂದು ಇದು ಮಾಡ್ತೀನಿ ರೀ. ಈಗ ನೋಡ್ರಿ ನಮ್ಮ ಅಂಗಡಿಗೆ ಬರ್ತಾವಿಲ್ರಿ ಕಸ್ಟಮರ್, ಅವ್ರ ಕಸ್ಟಮರ್ ನಮ್ಮ ಕಡೆ ಏನೇನು ಬಿಟ್ಟು ಹೋಗ್ತಾರ್ರಿ, ನೋವು ಸಾಕಾಗ್ಯದ್ರಿ. ಹಿಂಗೆ ಹಿಂಗೆ ಬರ್ತಾರ್ರಿ, ಹಿಂಗೆ ಪ್ಯಾಂಟು ಪ್ಯಾಂಟ್ ಒಳಗೆ ಏನೇನು ಇರ್ತೋ ಎಲ್ಲ ತ ಇಲ್ಲಿ ನೆನಪು ಬಿಟ್ಟು ಹೋಗಿಬಿಡ್ತಾರೆ ರೀ. ಅದರ ಸಂಬಂಧ ಇವತ್ತು ನಿಮಗೆ ತೋರಿಸ್ತೀನಿ ನೋಡ್ರಿ, ಏನೇನು ಬಿಟ್ಟವು ನಮ್ಮ ಕಡೆ, ಏನೇನು ಅದ ಅದು ತೋರಿಸ್ತೀನಿ. ನೀವು ನೋಡ್ರಿ, ಬರೀ ಎಷ್ಟು ಚಲೋ ಚಲೋ ಅದಾವ, ಭಾಳ ಗಿಚ್ಚದ್ರಿ. ಹಾಂ, ಈಗ ನೋಡ್ರಿ ಫ್ರೆಂಡ್ಸ್, ಈಗ ನಾ ನಿಮಗೆ ತೋರಿಸ್ತೀನಿ ನೋಡ್ರಿ ಏನೇನು ಬಿಟ್ಟು ಹೋಗ್ಯಾರ್ರಿ ಕಸ್ಟಮರ್ ನಮ್ಮ ಕಡೆ. ಈಗ ನೋಡ್ರಿ, ಫ ಮೊದಲು ನೋಡ್ರಿ, ಇದು ಇದು ಆದ್ರಿ ವ್ಯಾಲೆಟ್ ನೋಡ್ರಿ, ಇಟ್ಟು ಚಲೋ ಪೂಮಾದು ವ್ಯಾಲೆಟ್ ಇಲ್ಲೇ ಬಿಟ್ಟು ಹೋಗ್ಯಾರ್ರಿ. ಇದು ಮಾತು ಬ್ಯಾರೆ ಆದ್ರಿ, ಇದು ಡೂಪ್ಲಿಕೇಟ್ ಆದ ಪೂಮಾ ಆದ್ರಿ ಇದ್ರದ್ದು ಹೆಸರು. ಇದು ಬಿಟ್ಟು ಹೋಗ್ಯಾದ ನೋಡ್ರಿ, ಹೆಂಗೆ ಬಿಟ್ಟು ಹೋಗ್ಯಾದ, ಏನು ಮಾಡ್ಯಾರ ಅದು ಬಿಡ್ರಿ. ಒಂದು ಒಂದು ರೂಪಾಯಿನೂ ಇಲ್ಲ, ಐಡೆಂಟಿನೂ ಇಲ್ರಿ, ಏನು ಮಾಡ್ಬೇಕ್ರಿ ಇದು. ಮತ್ತೆ ಈಗ ಸೆಕೆಂಡ್ ತೋರಿಸ್ತೀನಿ ರೀ. ಈಗ ಸೊ ಸೆಕೆಂಡ್ ನೋಡ್ರಿ, ಫುಲ್ ಬ್ರ್ಯಾಂಡೆಡ್ ಜಬರ್ದಸ್ತ್. ಇದು ನೋಡ್ರಿ ಬರ್ಡ್ಸ್ ಎಲ್ಲ ಚಲೋ ಆದ್ರಿ. ಇದು ಯಾರು ತೊಂದು ಹೋಗಿರಿ ಪಟಕ ನೀವು ಬರ್ರಿ, ನೀವು ತೊಂದು ಹೋಗ್ರಿ. ಮತ್ತಿಲ್ಲ ಅಂದ್ರೆ ನೋಡ್ರಿ ನಾ ಯೂಸ್ ಮಾಡ್ತೀನಿ ನೋಡ್ರಿ ಹಿಂಗೆ ಮಾಡ್ದಂದ್ರೆ. ಈಗ ನೋಡ್ರಿ ಭಾಳ ಚಲೋ, ಎಷ್ಟು ಚಲೋ ಅದ್ ನೋಡ್ರಿ. ನೋಡ್ರಿ ಎಷ್ಟು ಚಲೋ, ಬಾ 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 ಬಾ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ನೋಡ್ರಿ ಏನು ಆ್ಯಪಲ್ ವಾಚ್ ಎಲ್ಲ ಸೌಕಾರ ಮಂದಿನೇ ಬರ್ತಾರ್ರಿ ನಮ್ಮ ಅಂಗಡಿಗೆ, ಎಲ್ಲ ಬಿಟ್ಟು ಹೋಗ್ಯಾರ್ರಿ. ಆ್ಯಪಲ್ ವಾಚ್ ಚಾಲು ಇದ್ದಿದ್ರಿ, ಈಗ ಚಾರ್ಜಿಂಗ್ ಹಚ್ಚಿಲ್ರಿ. ಯಾರ್ದು ಅದು ಇದನ್ನು ಇದೂ ಗೊತ್ತಿಲ್ರಿ, ಯಾರ್ದು ಆದ್ರಿ ಬಂದು ತೊಂದು ಹೋಗ್ರಿ. ಮತ್ತೆ ನೋಡ್ರಿ ನೆಕ್ಸ್ಟ್ ಇದು ಆದ್ರಿ ಬ್ಯಾಂಡ್, ಇದು ಬ್ಯಾಂಡ್ನು ಬಿಟ್ಟು ಹೋಗ್ಯಾರ ನೋಡ್ರಿ ಇಲ್ಲೇ. ಇಟ್ಟು ಚಲೋ ಆದ್ರಿ ಇದು, ಇದೂನು ವರ್ಕ್ ಆಗ್ತಾವ್ರಿ, ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ. ಬರ್ರಿ ಇದು ಇದನ್ನು ತೊಂದ್ ಹೋಗ್ರಿ ಯಾರ್ದು ಅದು. ಈಗ ತರಸ್ತೀನಿ ನೋಡ್ರಿ ಎಲ್ಲರಿಗಿಂತ ಖತರ್ನಾಕ, ಎಲ್ಲರಿಗಿಂತ ಬೆಸ್ಟ್ ಒರಿಜಿನಲ್ ಪೂಮಾದು ಕ್ಯಾಪ್ ಬಿಟ್ಟು ಹೋಗ್ಯಾರ್ರಿ. ಯಾರು ಹೋಗ್ಯಾರ, ಭಾಳ ಸೌಕರ್ ಮಂದಿ ಅದಾನ್ರಿ ಅವ. ನೋಡ್ರಿ ಒರಿಜಿನಲ್ ಪೂಮಾ, ಒರಿಜಿನಲ್ ಪೂಮಾದು ಆದ್ರಿ, ಸ್ಕ್ಯಾನರ್ನು ಆದ್ರಿ, ಮತ್ತು ಇದರದು ರೇಟ್ ಖತರ್ನಾಕೆ ಆದ್ರಿ. ಇದೂನು ಬಿಟ್ಟು ಹೋಗ್ಯಾರ್ರಿ ಇಲ್ಲಿ. ಇದು ಯಾರ್ದಾದ್ರಿ ಪ್ಲೀಸ್ ಬರ್ರಿ ತೊಂದ್ ಹೋಗ್ರಿ. ನಮ್ಮ ಫ್ರೆಂಡ್ ಹೆಂಗದಾರ್ರಿ, ಬರೇ ಒಂದು ಸಣ್ಣ ಏನ್ ಹೇಳ್ತೀರಿ ತಡ್ರಿ, ನಿಮ್ಗೆ ವಿಚಾರ ಮಾಡಿ ಹೇಳ್ತೀನಿ ರೀ. ಹಾ, ನಮ್ಮ ಫ್ರೆಂಡ್ಸ್ ಹೆಂಗದಾರ್ರಿ, ಐದು ರೂಪಾಯಿದು ಗಿನ್ನಿನೂ ಬಿಡ್ ಬಿಡಲ್ರಿ ಅವರು. ಏ ಅಣ್ಣ ಮೊನ್ನೆ ಇಲ್ಲೇ ಬಿದ್ದಿದ್ದು ಅಣ್ಣ, ನಮ್ಗೆ ನೆನಪಾದ ಅಂದ್ ಬರ್ತಾ ಎರಡ್ ಮೂರು ದಿವ್ಸ ಏನ್ ನೆನಪು ಬಂದಂದ್ರೆ ಅವರಿಗೆ ಬಂದ ತೊಂದ್ ಹೋಗ್ತಾರ್ರಿ. ಇವ್ರು ನೋಡ್ರಿ ಎಲ್ಲ ಇಟ್ಟು ಇಟ್ಟು ಚಲೋ ಚಲೋ ಅದಾವ್ರಿ, ಇದು ಎಲ್ಲ ಬಿಟ್ಟು ಹೋಗ್ಯಾರ್ರಿ. ಏನ್ ಮಾಡ್ಬೇಕ್ರಿ ಹಿಂಗೆ ಮಾಡ್ದಂದ್ರಿ, ಏನ ತಲೆ ಏನ ಕೆಲಸ ಮಾಡಕತ್ತಿದ್ದಿಲ್ಲ ಅದು ಬಿಡ್ರಿ. ಈಗ ಪಟಕನೆ ಈಗ ಪಟಕನೆ ನಾ ಹೋಗ್ತೀನಿ, ಊಟ ಮಾಡ್ತೀನಿ. ಮೊದಲ ಊಟ ಗೀಟ ಮಾಡಿ ಕಿಶಿಂದ ಮತ್ತೆ ಬರ್ತೀನಿ ನಮ್ಮ ಅಂಗಡಿಯಾಗ. daily vlog ಬರ್ತಾವ ನಮ್ದು ನೋಡ್ರಿ, ಫುಲ್ ಎಂಜಾಯ್ ಆಗ್ತಾವ. ಏನಾದ ಜಿಂದಗಿ ಒಳಗೆ ಎಂಜಾಯ್ ಆದ ಸ್ಟೈಲಿಂಗ್ ಶಾಪ್ ಛಸ್ ಚುಸ್. ಮತ್ತೆ ಪ್ಯಾಂಟ್ ನೋಡ್ರಿ ಫ್ರೆಂಡ್ಸ್, ಪ್ಯಾಂಟ್ ಎಲ್ಲ ನಿಮ್ಗೆ ಎಲ್ಲ ಕ್ವಾಲಿಟಿದು ಚಲೋ ಚಲೋ ಸಿಗ್ಲಾಕತ್ತವ್ರಿ ಇಲ್ಲೇ. ಬರ್ರಿ ಪಟಕನೆ ತೊಗೊಂಡ್ ಹೋಗ್ರಿ. ಇಂಥವು ಇಲ್ಲಿ ಬ್ಯಾಗಿ ಅದಾವ, ಎಲ್ಲ ಅದಾವ್ರಿ, ಎಲ್ಲ ಅದ ತೊಗೊಂಡು ಹೋಗ್ಬೇಕ್ರಿ ಇದು. ಮತ್ತೇನು ಮಾಡ್ತೀರಿ ಜಿಂದಗಿ ಒಳಗೆ. ಈಗ ನಡ್ರಿ, ನಡ್ಕೋತ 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 ನಡ್ರಿ. ಈಗ ಎಲ್ಲ ಅಂಗಡಿ ಬಂದ್ ಮಾಡಮ್ರಿ, ಯಾಕಂದ್ರೆ ಈಗ ಊಟದ ಟೈಮ್. ಎ ಸಿ ಮೊದಲು ಆಡಮ್, ಆನ್ ಆಫ್ ಮಾಡಮ್ ಮೊದಲ. ಈಗ ಮತ್ತೆ ತಡ್ರಿ, ಇದು ಎಲ್ಲ ಲೈಟ್ಸ್ ಆಫ್ ಮಾಡ್ಬೇಕು. ಏನೋ ಏನೇನು ಮಾಡ್ಬೇಕು ಜಿಂದಗಿ ಒಳಗೆ. ಇದು ಹಿಂಗೆ ತೊಗೋಬೇಕಾ, ಮತ್ತೆ ಇಲ್ಲಿಂದ ಇಲ್ಲೇ ನಡ್ಬೇಕು. ಈಗ ಈಗ ಬಂದ್ ಮಾಡ್ತೀನಿ ರೀ, ಮತ್ತೆ ಆಮೇಲೆ ಬರ್ತೀನಿ ರೀ. ಈಗ ಲೈಟ್ ನೋಡ್ರಿ ಎಲ್ಲ ಬಂದ್ ಆಗ್ತಾವ ನೋಡಿ. ಟಾಕ್ ಟಾಪ್ ಟಾಪ್. ಇದು ಒಂದು ಇಡಮ್ರಿ ಚಲೋ. ಏ ಇದು ಬೇಡ, ಲೈಟ್ ಬಿಲ್ ಜಾಸ್ತಿ ಆಗ್ತಾವ. ಏ ಅಲ್ಲ ಇವನು ಇದೂ ಬೇಡ.
ಹಾಂ, ಇದು ನೋಡ್ತಿ. ಹಾಂ, ಇದೇನೇ ಇರಲಿ, ಇದೇನೇ ಇರಲಿ, ಚಲೋ ಕಾಣಿಸ್ತಾವ. ಹಾಂ, okay, thank you so much. ನೋಡ್ರಿ, ಜಸ್ಟ್ ಕ್ಲೋಸ್ ಮಾಡಮ್ರಿ. ಇದು ಅದ ಈಗ ಮಾಡಮ್ ಕ್ಲೋಸ್. ಕಸ್ಟಮರ್ ಬತ್ರಿ ಮತ್ತೆ. ನೋಡ್ರಿ, ಅಳೂರ ನಿಮ್ಮ ಹೆಸರೇನ್ರಿ? ವಿಶ್ವನಾಥ. ಇವ್ರು ಫಾಲೋ ಮಾಡ್ಯಾರ್ರಿ ನಮಗೆ. Thank you so much bro. ನೀನಾ ನಿಮ್ಮ ಸೈಜಿಂದು ಇಲ್ರಿ, ಇನ್ನ ಮೂರು ತಿಂಗಳು ರೀ. ಇನ್ನ ಮೂರು ತಿಂಗಳ ಮೇಲೆ ಇವ್ರದ್ದು ಎಲ್ಲ ಸೈಜ್ ಬರ್ತಾವ ರೀ. ನೀವು ವಿಡಿಯೋ ನೋಡ್ತೀರಿ, ಕಂಟಿನ್ಯೂ ಫಾಲೋ ಮಾಡ್ತೀರಿಲ್ರಿ. Thank you so much. ಹಿಂಗೆ ಸಪೋರ್ಟ್ ಮಾಡ್ರಿ. ಇನ್ನ ಮೂರು ತಿಂಗಳು ಬಿಟ್ಟು ಬರ್ರಿ, ನಿಮಗೆ ಎಲ್ಲ ಚಲೋ ಚಲೋ ಅರ್ಬಿ ತರ್ತೀನಿ. Thank you. ನೋಡ್ರಿ, ಸಣ್ಣ ಸಣ್ಣ ಯಾರು ಇರ್ತಾರಿಲ್ರಿ ಅವ್ರು, ಅಂದ್ರೆ ಸಣ್ಣ ಚಿಲ್ಡ್ರನ್ಸ್ ಕಿಡ್ಸ್ ಅವ್ರು ಭಾಳ ಬರ್ತಾರೆ ನಮ್ಮ ಅಂಗಡಿಗೆ. ಈಗ ಅವ್ರ ಪಪ್ಪಾಗೆ ತೊಗೊಂಡು ಅಲ್ಲಿ ತೊಗೊಂಡು ಈಗ ಈಗ ಅವ್ರದ್ದು ಅಂಗಡಿ ಅರ್ಬಿ ಹೇಳಾಕತ್ತೀನಿ ರೀ ಎಲ್ಲಾರ್ದು. ನೋಡ್ರಿ, ಇದು ಮೊದಲು ಕ್ಲೋಸ್ ಮಾಡಮ್ರಿ. ಕ್ಲೋಸ್ ಮಾಡಿ ಕಿಶಿಂದ ಊಟ ಮಾಡಿ ಕಿಶಿಂದ ಬರಮ್ರಿ. ಹಾ, ಈಗ ನೋಡ್ರಿ, ಇಲ್ಲಿ ಒಳಗೆ ಎಷ್ಟು ಸೈಲೆಂಟ್ ಐತಿ, ಹೊರಗೆ ನೋಡ್ರಿ. ಕ್ಯಾತಲೆ ಮಾಮ ಆರಾಮ? ಈಗ ನೋಡ್ರಿ, ಕ್ಲೋಸ್ ಮಾಡಮ್ರಿ. ನೋಡ್ರಿ ಫ್ರೆಂಡ್ಸ್, ಏನ ಊಟ ಮಾಡಕ್ ಹಿಂಗೆ ಹೋಗ್ಲಾಕತ್ತಿದ್ರಿ. ಮತ್ತೆ ನಮ್ಮ ಕಸ್ಟಮರ್ ಅಂದ್ರೆ ನಮ್ಮ ಫ್ರೆಂಡ್ ನಮ್ಮ ಫ್ರೆಂಡ್ ಬಂದ್ರಿ. ಅವ್ರು ಎರಡು ಚೊಣ್ಣಿ ತಂದಾರ್ರಿ. ಅದು ಭಾಳ ಚಲೋ. ಈಗ ಚಲೋ ಇರ್ಬೇಕಿಲ್ರಿ ಸಂಜೆಗೆ ಸ್ವಲ್ಪ. ಅದ್ರ ಸಂಬಂಧ ಏನ್ ನಡ್ದವ್ರಿ ಸರ್?
ಏನಿಲ್ರಿ ಸರ್, ಆರಾಮ್.
ಆರಾಮಿಲ್ರಿ? ಹಾಂ, ಓಕೆ ಓಕೆ. ನಡ್ರಿ, ಈಗ ಹೋಗಮ್ಮ ಊಟ ಮಾಡಕ್. ಫ್ರೆಂಡ್ ನೋಡ್ರಿ, ಇವ ಯಾರು ಬಂದಾರ ಸರ್? ನಿಮ್ಮ ಹೆಸರು ರೀ?
ಪೃಥ್ವಿರಾಜ್ ಚೌಹಾಣ್.
ಪೃಥ್ವಿರಾಜ್ ಚೌಹಾಣ. ಏ ಖತರ್ನಾಗ ಆದ್ರಿ ಹೆಸರು. ವಿಡಿಯೋ ನೋಡ್ತೀರಿ ನಮ್ದು?
ನೋಡ್ತೀನಿ ರೀ.
ಈಗ ಜಸ್ಟ್ ಬಂದು ಏನು ಹೇಳಿದ್ರಿ ನೀವು?
ಹಾಂ, ಬಿಗ್ ಫ್ಯಾನ್.
ಏ thank you, thank you so much bro, thank you so much. ನೀವು ನೋಡ್ತೀರಿ? ನೀವಿಲ್ರಿ?
ಹಾ ರೀ, ನಾವ್ ನೋಡ್ತೀವ್ರಿ ದಿನಾ.
ನೀವು ಫ್ಯಾನ್ ಇಲ್ರಿ?
ಹಿಂಗ ನಮಸ್ಕಾರ ಮಾಡ್ತೀವಿ ನೋಡ್ರಿ ನೀವು.
ಹಾಂ ಹಾಂ, ನೀವೇ ರೀ ಅದು. ರೈಟ್ ರೈಟ್, ಎಲ್ಲೇ ನೋಡಿನ ಅಂತ ಇದು ಆಗ್ಲಾಕತ್ತಿದ್ರಿ ನಮ್ಗೆ.
ಹಾ ಹಾ, ತಳಗೆ ನೋಡ.
ಓ ಬರ್ರಿ ಸರ. ಏನ್ರಿ ಸರ್, ಆರಾಮ್ ರೀ? ಮತ್ತೇನು ನಡ್ದವ್ರಿ? ಏನೂ ಇಲ್ರಿ, ನಾ ಕಂಟಿನ್ಯೂ ಆರಾಮೇ ರೀ. ಓ ಬರ್ರಿ ಸರ, ಏನು ನಡ್ದವ್ರಿ? ಇಲ್ಲಿ ನೋಡ್ರಿ, ನಮ್ಮ ಫ್ಯಾನ್ ಬಂದಾರ್ರಿ. ಯಾವ ಯಾವ ಓಣಿ ರೀ ನಿಮ್ದು?
ನಮ್ದು ಇಲ್ಲಿ ಇಲ್ರಿ,
ಹಾಂ,
ಕೆ ಕೆ ಬಿ ತಾಂಡದ.
ಕೊಪ್ಪಳ. ಕೊಪ್ಪಳ ಬಂದೀನಿ ರೀ.
ನಿಮ್ಮ ಊರು
ಹಾಂ, ಊರು ಕೊಪ್ಪಳ ರೀ.
ಕೊಪ್ಪಳದಿಂದ ಬಂದ್.
ಕೊಪ್ಪಳ ಅಂದ್ರೆ ದೂರ ಅದಿಲ್ರಿ ಇದು?
ಹಾಂ ರೀ.
ಹ್ಮ್.
ಅಬ್ಬಾ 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 ಅಬ್ಬಾ, ಏ ಭಾಳ ಜಾಸ್ತಿ ಫೇಮಸ್ ಆಗೇನ್ರಿ ನಾ. ನೋಡ್ರಿ ಫ್ರೆಂಡ್ಸ್, ಈಗ ಇವ ನಮ್ಮ ಫ್ಯಾನ್ ಖತರ್ನಾಕ್ ಡೈಲಾಗ್ ಹೊಡ್ಲ ಹೊಡ್ತೀರಂತ ಹೇಳ ಹೇಳಕತ್ತಾರ್ರಿ. ಹಾಂ, ಹೊಡ್ರಿ ಸರ್.
ಏನೈತಿ ಜಿಂದಗಿ ಒಳಗೆ ಉಜಾರ್ ಅವ್ರ ಸ್ಟೈಲಿಕ್ ಶಾಪ್ ಒಳಗೆ.
ಏ ಏನ್ರಿ ಎಸ್ ಸರ್, thank you. ಹಿಂಗೆ ಲೈಕ್ ಮಾಡ್ರಿ ಅಂತ ಹೇಳ್ರಿ ಎಲ್ಲರಿಗೆ.
ಎಲ್ಲ ಲೈಕ್ ಮಾಡ್ರಿ,
ಲೈಕ್ ಮಾಡ್ರಿ.
ಹಾಂ, thank you.
Follow ಮಾಡ್ರಿ ನಮ್ಮ ಚಾನಲಿಗೆ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ.
Subscribe ಮಾಡ್ರಿ. ಹಾಂ, thank you, thank you so much bro, thank you. ಮತ್ತೆ ಹಿಂಗೆ ಬರ್ತಾ ಇರ್ರಿ.
ಹಾಂ.
ಹಾಂ.